ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಡೇರಿಂಗ್ ಸ್ಟಾರ್ KARNATAKA ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಾಯಕ ನಟರಾದ ಜಯಪ್ರಕಾಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ನೂತನ ಚಲನಚಿತ್ರ ಮುಹೂರ್ತ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನಿರ್ಮಾಪಕ ಚೇತನ್ ರಮೇಶ್, ಶ್ರೀನಿವಾಸ್ ರಮೇಶ್, ತೇಜೇಶ್ ಲೋಕೇಶ್ ಗೌಡ, ಪ್ರದೀಪ್, ಹನುಮಂತೇಗೌಡ, ಮಹೇಶ್, ಜೆಪಿ ಅಭಿಮಾನಿಗಳು ಭಾಗಿಯಾಗಿದ್ದರು.
ಇವತ್ತೇನು ನನ್ನ ಹುಟ್ಟುಹಬ್ಬದ ಒಂದು ಆಚರಣೆಯ ಅಂಗವಾಗಿ ನಮ್ಮ ಜೆ ಪಿ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಅನೇಕ ಸೇವಾ ಕಾರ್ಯಗಳನ್ನು ಇವತ್ತು ಬೆಳಗ್ಗೆಯಿಂದ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಅನೇಕ ಅಂಗವಿಕಲ ಮಕ್ಕಳ ಒಂದು ಶಾಲೆಯಲ್ಲಿ ಮತ್ತು ಹಾಸ್ಟೆಲ್ಗಳಲ್ಲಿ ಮತ್ತು ಆಶ್ರಮಗಳಲ್ಲಿ ಎಲ್ರಿಗೂ ಕೂಡ ಇವತ್ತು ಒಂದು ಊಟದ ವ್ಯವಸ್ಥೆ ಹಾಗೂ ಅವರಿಗೆ ಕೇಕು ಅನ್ನು ನೀಡುವಂಥದ್ದು, ಹಣ್ಣು ಹಂಪಲು ನೀಡುವಂಥದ್ದು, ಅನೇಕ ರೀತಿಯಾದಂಥ ಒಂದು ಆಶ್ರಮಗಳಲ್ಲಿ ಮೈಸೂರಲ್ಲಿ ಸಂಜೆ ಐದು ಗಂಟೆವರೆಗೂ ಕೂಡ ಇವತ್ತು ಎಲ್ಲ ಕೊಡ್ತಾ ಇದ್ದಾರೆ, ಹಂಚ್ತಾ ಇದ್ದಾರೆ. ನನಗೆ ಬಹಳ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಅದರಲ್ಲೂ ಭಗೀರಥ ಸಿನಿಮಾ ಗೆದ್ಮೇಲಂತೂ ಆ ಈ ಒಂದು ಅಭಿಮಾನ ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗಿದೆ. ಇವತ್ತು ನನ್ನ ಎಲ್ಲ ಹಿತೈಷಿಗಳು ಇವತ್ತು ಅನೇಕ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹಿತೈಷಿಗಳು, ಬೆಂಬಲಿಗರು ಮತ್ತು ಅಭಿಮಾನಿಗಳೆಲ್ಲ ಬಂದು ಇವತ್ತು ನನಗೆ ಬೆಳಗ್ಗೆಯಿಂದ ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಯಾವ ಕಾಲಕ್ಕೂ ಇದು ಮರೆಯುವಂತ ಒಂದು ಕ್ಷಣ ಅಲ್ಲ. ಇದು ಯಾವ ಕಾಲಕ್ಕೂ ಮ ಒಂದು ಸಂತೋಷದಲ್ಲಿ ಉಳಿಯುವಂತ, ಒಂದು ಮನದಲ್ಲಿ ಉಳಿಯುವಂತ ಒಂದು ಸಂದರ್ಭ ಅಂತ ನಾನಾದರೂ ಹೇಳೋಕೆ ಇಚ್ಛೆ ಪಡ್ತೀನಿ. ಇವತ್ತೇನು ಈಗ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ರಾಜ್ಕುಮಾರ್ ಅವರಿಗೆ ಈಗ ಪುಷ್ಪವನ್ನು ಮಾಲೆಯನ್ನು ನಾವು ಹಾಕ್ತಾ ಇದ್ದೀವಿ. ಮತ್ತು ಅಲ್ಲಿ ಈ ಬಂದಿರುವಂಥ ಎಲ್ಲ ಹಿತೈಷಿಗಳಿಗೆ, ಬೆಂಬಲಿಗರಿಗೆ ಹಾಗೂ ಅಭಿಮಾನಿಗಳಿಗೆ ಅಲ್ಲಿ ನಾವು ಫಲಾಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಈಗ ನಮ್ಮ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಹಣ್ಣು ಹಂಪಲು ಇವತ್ತೆಲ್ಲ ಒಳರೋಗಿ ಆಸ್ಪತ್ರೆಗಳಿಗೆ ಎಲ್ಲ ಕೂಡ ಇವತ್ತು ಹಂಚ್ತಾ ಇದ್ದಾರೆ. ಹಾಗಾಗಿ ಇದೇ ಒಂದು ಸಂದರ್ಭದಲ್ಲಿ ಆ ಒಂದು ಏನು ಭಗೀರಥ ಸಿನಿಮಾ ಗೆದ್ದಿದೆ, ಆ ಸಂತೋಷದಲ್ಲಿ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಸಾಯಿ ಆ, ರಮೇಶ್ ಅನ್ನುವಂಥ ಒಂದು ಚಿತ್ರ ನಿರ್ಮಾಣ ಅವರಿಂದ ಒಂದು ಇವತ್ತು ಚಿತ್ರ ಭಾಗ್ಯವಂತ ಅನ್ನುವಂಥ ಒಂದು ಚಿತ್ರದ ಮುಹೂರ್ತವನ್ನು ಕೂಡ ಇವತ್ತು ಮಾಡಿದ್ದಾರೆ. ಇವತ್ತು ಆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ದಿಗ್ದರ್ಶಕ ಈಗ ಹೆಚ್ಚು ಕಡಿಮೆ ರೆಡಿ ಇದೆ ರಿಲೀಸ್ ಬಿಡುಗಡೆ ಆಗ್ಲಿಕ್ಕೆ. ಅದರಿಂದನೇ ಇವಾಗ ಈ ಒಂದು ಭಾಗ್ಯವಂತ ಅನ್ನುವಂಥ ಪಿಕ್ಚರು ಇವತ್ತು ಸಹಸ್ರ ಸಹಸ್ರ ಇವತ್ತು ನನ್ನ ಹಿತೈಷಿಗಳ ಒಂದು ಸಮ್ಮುಖದಲ್ಲಿ ಒಂದು ಪ್ರಾರಂಭ ಆಗಿದೆ ಸಿನಿಮಾ. ಹೇಗೂ ಭಗೀರಥವನ್ನ ಗೆಲ್ಸಿದ್ರಿ, ಅದೇ ರೀತಿ ಈ ಚಿತ್ರವನ್ನು ಕೂಡ ನೀವು ಗೆಲ್ಸ್ಬೇಕು ಭಾಗ್ಯವಂತ ಅನ್ನುವಂಥ ಸಿನಿಮಾನ. ಸೊ ಅದಕ್ಕೆ ಮೊದಲು ಈಗ ದಿಗ್ದರ್ಶಕ ಬರ್ತಾ ಇದೆ, ಅದನ್ನು ಕೂಡ ತಾವು ಗೆಲ್ಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಚಿರಋಣಿಯಾಗಿದ್ದೀನಿ. ಎಲ್ಲ ಹಿತೈಷಿಗಳಿಗೆ, ಎಲ್ಲ ಬಂಧುಗಳು ಕೂಡ ನಾನು ಚಿರಋಣಿಯಾಗಿದ್ದೀನಿ. ಇವತ್ತು ನಿರ್ಮಾಪಕರಾದ ಚೇತನ್ ರಮೇಶ್ ಅವರು, ಇವತ್ತು ನಮ್ಮ ಕೌರ ವೆಂಕಟೇಶ್ ಸ್ಟಂಟ್ ಮಾಸ್ಟರ್ ಅವರು ಕೂಡ ಇವತ್ತೆಲ್ಲ ಬಂದಿದ್ದಾರೆ. ಅನೇಕರು ನಮ್ಮ ಚಲನಚಿತ್ರದ ರಂಗದ ನಾಯಕರು ಬಂದಿದ್ದಾರೆ ಇವತ್ತು.
ಮಾಸ್ಟ್ರೇ, ಮಾಸ್ಟ್ರೇ
ಈ ಸಂದರ್ಭದಲ್ಲಿ ನಿರ್ದೇಶಕರಾದಂತಹ ಆ ಶಿವರಾಜ್ ಫಣಿ ರಾಮಚಂದ್ರ ಜೊತೆ ಏನು ಅನೇಕ ಸಿನಿಮಾಗಳನ್ನ ಮಾಡಿದ್ರು, ಇವತ್ತು ಶಿವರಾಜ್ ಅವರು ಕೂಡ ಬಂದಿದ್ದಾರೆ.
ಬನ್ನಿ ಬನ್ನಿ ಸರ್.
ಅವರೇ ನಿರ್ದೇಶಕರು ಈ ಭಾಗ್ಯವಂತ ಪಿಕ್ಚರ್ಗೆ.
ಅಣ್ಣ ಒಂಚೂರು ಸೈಡ್.
ಇದ್ರ ಜೊತೆಗೆ ಇದ್ರ ಜೊತೆಗೆ ಆ ನಮ್ಮ ಕತೆ ಯಾರು ಫಣಿ ರಾಮಚಂದ್ರ ಅವ್ರಿಗೆ ಇಷ್ಟು ವರ್ಷ ಬರ್ಕೊಡ್ತಾ ಇದ್ರು, ಗೌರಿ ಗಣೇಶ ಅನೇಕ ಆ ಚಿತ್ರಗಳನ್ನ ಪ್ರಹ್ಲಾದ್ ಅವರು ಇವತ್ತು ಅವ್ರು ಬಂದಿದ್ದಾರೆ. ಅವರೇ ಈ ಒಂದು ಭಾಗ್ಯವಂತ ಚಿತ್ರವನ್ನ ಆ ಕಥೆಯನ್ನ ಬರೆದಿದ್ದಾರೆ, ಆ ಮತ್ತೆ ಸ್ಕ್ರೀನ್ ಪ್ಲೇನ್ ಕೂಡ ಬರೆದಿದ್ದಾರೆ. ನಿರ್ದೇಶಕ ಶಿವರಾಜ್ ಅವರು ಅನೇಕರು ಇವತ್ತು ಬಂದು ನನಗೆ ಬೆಳಗ್ಗೆಯಿಂದ ವಿಶ್ ಮಾಡ್ತಾ ಇದ್ದಾರೆ, ನನಗೆ ಶುಭ ಕೋರ್ತಾ ಇದ್ದಾರೆ. ಶುಭ ಕೋರಿದ ಎಲ್ಲರಿಗೂ ಕೂಡ ನೂರಾರು ನಮಸ್ಕಾರಗಳು, ಸಹಸ್ರ ಸಹಸ್ರ ಸಾಷ್ಟಾಂಗ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಚಾಮುಂಡೇಶ್ವರಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಇವತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಸಲ್ಲಿಸಿ, ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ, ಏನು ನಮ್ಮ ತಾಯಿ ಪ್ರಶ್ನೆ ದಸರಾ ಕೊಡ್ತಾರೆ ಆ ಸ್ಥಳದಿಂದ ಇವತ್ತು ನಮ್ಮ ಮುಹೂರ್ತ ಆಗಿದೆ. ಭಗವಂತ ತಾಯಿ ಏನು ಮಹಾರಾಜರ ಮನೆಗೆ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ್ರು, ಹಾಗೆ ನಮ್ಮ ಸಿನಿಮಾ ಏನಿವತ್ತು ಆ ಭಾಗ್ಯವಂತ ಅನ್ನೋ ಸಿನಿಮಾ ನಾವು ಇವತ್ತು ಮುಹೂರ್ತ ಮಾಡಿದೀವಿ.
ಭಾಗ್ಯವಂತ
ಆ ತಾಯಿ ಆಶೀರ್ವಾದ, ಭಗವಂತನ ಆಶೀರ್ವಾದ, ನಮ್ಮ ಎಲ್ಲ ಕನ್ನಡಿಗರ ಆರೂವರೆ ಏಳು ಕೋಟಿ ಜನಗಳ ಆಶೀರ್ವಾದ. ಇವತ್ತಿನ ದಿವಸದಲ್ಲಿ Kannada ಸಿನಿಮಾ KARNATAKAದಲ್ಲಿ ಬಹಳ ಹೆಸರಾಗ್ತಾ ಇದೆ. ಎಲ್ಲಾ ಭಾಷೆಗಳಿಗೂ ಎಲ್ಲಾ ಸ್ಟೇಟ್ಗಿಂತ ಒಂದು ಹೆಜ್ಜೆ ಮುಂದೆ ಇದ್ದು ಒಂದು ಸ್ಟೆಪ್ಸ್ ಮೇಲೆತ್ತಿದೆ. ಈ ಭಾಗ್ಯವಂತನು ಆ ಒಂದು ಸಮೂಹಕ್ಕೆ ಹೋಗ್ಲಿ ಅನ್ನೋದು ಈ ಸಂದರ್ಭದಲ್ಲಿ ಆ ತಾಯಿ ಭಗವಂತನ ಆಶೀರ್ವಾದದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ಭಾಗ್ಯವಂತ ಸಿನಿಮಾ ತುಂಬಾ ಚೆನ್ನಾಗಿ ಕತೆ ಮೂಡಿ ಬಂದಿದೆ. ಚಿತ್ರೀಕರಣ ನಮ್ಮ ಶಿವರಾಜ್ ಅವರು ಸರ್ ಮಾಡ್ತಾ ಇದ್ದಾರೆ, ನಮ್ಮ ಕೌರವ ವೆಂಕಟೇಶ್ ಅವರು ಇದ್ದಾರೆ, ಪ್ರಹ್ಲಾದ್ ಅವರು ಕತೆ ಮಾಡಿದ್ದಾರೆ. ಈಗ ಹಾಗಾಗಿ ನಮ್ಮ ಮಾಧ್ಯಮದವರಿಗೆ ನಮಸ್ಕಾರ ತಿಳಿಸಿ, ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ತಿಳಿಸಿ,
ನೂರ ಐವತ್ತು ದಿವಸ ಹೊಡೆದ ಪ್ರಭಾ ಮಾಲೀಕರು
ನಮ್ಮ ಅಭಿಮಾನಿ ದೇವರುಗಳಿಗೂ ಕೂಡ ನಾನು ಸಂಪೂರ್ಣವಾಗಿ ನಮಸ್ಕಾರ ತಿಳಿಸ್ತಾ, ಇವತ್ತೇನು ಇವತ್ತೆಲ್ಲ ಸೇರಿದರೆ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯವರು, ಹಾಗೆ ಪತ್ರಿಕೆಯವರು, ಮಾಧ್ಯಮದವರು, ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸೇರಿದ್ದಾರೆ.
ಬೀದರ್ ಸಂಘ
ನಮ್ಮ ಅಶೋಕ್ ಇದ್ದಾರೆ. ಅಶೋಕ್ ಸರ್ ಅವರು ನಮ್ಮ ಪ್ರಭಾ ಟಾಕೀಸ್ ಈ ಇನ್ಚಾರ್ಜು. ಭಗೀರಥ ಸಿನಿಮಾ ನೂರ ಐವತ್ತೈದು ದಿವಸ ಓಡಿದೆ. ಆ ಸಿನಿಮಾ ಸಹಕಾರ ತುಂಬಾ ಸಂಪೂರ್ಣವಾಗಿ ನೀಡಿದ್ದಾರೆ. ಎಲ್ಲಾ ವರ್ಗದವರು ಸಿನಿಮಾ ನೋಡಿದ್ದಾರೆ. ಆ ಭಾಗ್ಯ ಭಗೀರಥ ಸಿನಿಮಾಗೆ ನಾವು ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ. ಈ ಸಿನಿಮಾಗೆ ಬಹಳ ಚೆನ್ನಾಗಿ ಆಗ್ತಾ ಇದೆ, ಬರ್ತಾ ಇದೆ. ಎಲ್ಲ ನೋಡಿ ಆಶೀರ್ವಾದ ಹಾರೈಸಿ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, Kannada ಉಳಿಸಿ ಬೆಳೆಸಿ, ಥಿಯೇಟರ್ ಬಂದು ಸಿನಿಮಾ ನೋಡಿ ಎಲ್ಲ ಆಶೀರ್ವಾದ ಮಾಡಿ.
ವಿದ್ಯಾರ್ಥಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿದ್ದಂತಹ ಹಾಗೂ ಮಾಜಿ ಸೆನೆಟ್ ಸದಸ್ಯರಾಗಿದ್ದಂತಹ ಹಾಗೂ ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟಗಾರರು ಹಾಗೂ ಅಧ್ಯಕ್ಷರಾಗಿರತಕ್ಕಂಥ ಹಾಗೂ ಭಗೀರಥ ಚಲನಚಿತ್ರ ಏನು ಇನ್ನೂರು ದಿನಗಳ ಕಾಲ ಓಡ್ತು, ಇತಿಹಾಸವನ್ನು ಸೃಷ್ಟಿಸಿತು. ಅದರ ನಾಯಕ ನಟರಾದಂತಹ ಹಾಗೂ ಬಿಜೆಪಿ ಮುಖಂಡರಾದಂತಹ ಶ್ರೀಯುತ ಎಚ್ ಜಯಪ್ರಕಾಶ್ ಅವರು, ಜೆ ಪಿ ರವರ ಹುಟ್ಟುಹಬ್ಬ. ಅದರ ಅಂಗವಾಗಿ ಇವತ್ತು ಬೆಳಗ್ಗಿನ ಹತ್ತು ಗಂಟೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ, ಅರ್ಚನೆಯನ್ನು ಸಲ್ಲಿಸಿ, ಅವರ ಅಭಿಮಾ ಅವರ ಅಪಾರ ಅಭಿಮಾನಿಗಳು, ಅವರ ಅಭಿಮಾನಿಗಳು, ಹಿತೈಷಿಗಳು, ಅವರ ಸ್ನೇಹಿತರುಗಳು ಹಾಗೂ ಕಾವೇರಿ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಸೇರಿ ಅವರ ಹುಟ್ಟುಹಬ್ಬವನ್ನು ದೇವರಿಗೆ ವಿಶೇಷವಾಗಿ ಅರ್ಚನೆಯನ್ನು ಮಾಡಿಸೋದ್ರ ಮುಖಾಂತರ ಬಹಳ ಅದ್ದೂರಿಯಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಸೇರಿ ಅಲ್ಲಿ ಪೂಜೆಯನ್ನು ನೆರವೇರಿಸಿ, ತದನಂತರ ಇಲ್ಲಿ ನಮ್ಮ ಕನ್ನಡದ ಕಣ್ಮಣಿ ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಏನು ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮುಖಾಂತರ ಅನ್ನೋ ಮುಖಾಂತರವನ್ನು ಮಾಡುವುದರ ಮುಖಾಂತರ ಇಲ್ಲಿ ಬಂದು ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಹಾಗೂ ಜೆ ಪಿ ರವರು ಇನ್ನೂ ನೂರಾರು ದಿನಗಳ ಹೆಚ್ಚಿನ ಕಾಲ ಆರೋಗ್ಯವಾಗಿ ಚೆನ್ನಾಗಿ ಇರಲಿ. ಹಾಗೂ ಏನು ಬಹಳ ವರ್ಷಗಳಿಂದ ಅವರು ಒಂದು ಕೊರಗಿದೆ ನಮ್ಮ ಮೈಸೂರಿನಲ್ಲಿ ಬಹಳ ವರ್ಷಗಳಿಂದ ಒಂದು ಒಳ್ಳೆ ಹುಟ್ಟು ಹೋರಾಟಗಾರರಾಗಿ ನಾಯಕರಾಗಿ ಹೊರಹೊಮ್ಮಿದ್ರು. ಇನ್ನೂ ಸಹ ಅವರು ಯಾವುದೇ ಪಕ್ಷಗಳು ಅವ್ರನ್ನ ಸರಿಯಾಗಿ ಇದು ಮಾಡದೆ ಈ ಬಾರಿನಾದ್ರೂ ಸಹ ನಮ್ಮ ಈ ಚಾಮರಾಜ ಕ್ಷೇತ್ರದಲ್ಲಿ ಅವ್ರನ್ನ ನಾವೆಲ್ಲ ಎಂ ಎಲ್ ಎ ಆಗಿ ನೋಡ್ಬೇಕು. ಅವರ ಮುಂದಿನ ರಾಜಕೀಯ ಜೀವನ ಚೆನ್ನಾಗಿರ್ಬೇಕು. ಈ ಸಿನಿಮಾ ಏನ್ ನಡೀತಾ ಇದೆ ಅದರ ರೀತಿಯಲ್ಲಿ ಅವರು ನಿಜ ಜೀವನದಲ್ಲೂ ಎಂ ಎಲ್ ಎ ಆಗಿ ಸಹಸ್ರ ಸಹಸ್ರಾರು ಲಕ್ಷಾಂತರ ಮಂದಿಗಳಿಗೆ ಒಳ್ಳೆಯದನ್ನು ಮಾಡ್ಲಿ ಅಂತ ನಾವೆಲ್ಲ ನಾಡಿನ ದೇವತೆ ತಾಯಿ ಚಾಮುಂಡೇಶ್ವರಲ್ಲಿ ಕೇಳಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಕನ್ನಡದ ಶಕ್ತಿ ಅವರ ಅವರ ಆಶೀರ್ವಾದದೊಂದಿಗೆ ಇಂದು ಮಾಲಾರ್ಪಣೆಯನ್ನು ಮಾಡಿದ್ವಿ. ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ಶಾಸಕರಾಗ್ಲಿ ಅಂತ ನಾವೆಲ್ಲ ನಿಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ಳೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.